ಹಲೋ, ಹಾಯ್, ನಮಸ್ತೆ. ಇವತ್ತು ಹಾಸ್ಪಿಟ್ಲಿಗೆ ಬಂದಿದ್ದೀನಿ, ಗೌರ್ಮೆಂಟ್ ಹಾಸ್ಪಿಟ್ಲು. ಬಿಪಿ ಚೆಕ್ ಮಾಡಿಸೋಣ ಅಂತೇಳಿ. ಸೊ ಮಾಡಿಸ್ತಾ ಇದ್ದೀನಿ. ಹಾಗೆ ಬಿಪಿ ಚೆಕ್ ಮಾಡಿಸ್ತಾ ಒಂದು ಸಲಹಾ ಪೆಟ್ಟಿಗೆಯನ್ನು ನೋಡಿದೆ ಹಾಸ್ಪಿಟ್ಲಲ್ಲಿ. ಸೊ ಅಲ್ಲಿಗೆ ಒಂದು ಸಲಹೆಯನ್ನು ನಾನು ಇವತ್ತು ಕೊಡ್ತೀನಿ. ಆ ಸಲಹೆ ನಿಮಗೂ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ. ಸೊ ಏನು ಸಲಹೆ ಅಂತೇಳಿ ವಿಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗತ್ತೆ. ಅಲ್ಲೇನು ಸ್ಟಾಫ್ಗಳಿರ್ತಾರಲ್ವಾ, ಸೊ ಅವ್ರನ್ನ ಈ ಥರ ಸಲಹೆ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಅವರೇ ಹೋಗಿ ಪೆನ್ನು ಪೇಪರು ಎಲ್ಲನೂ ತಂದು ಚೇರೆಲ್ಲ ಹಾಕ್ಕೊಟ್ಟು ಕೂರಿಸಿದ್ದಾರೆ ನನ್ನ. ಯಾರೂ ಸಲಹೆ ಕೊಡಲ್ಲ ಸರ್, ದಯವಿಟ್ಟು ಕೊಡಿ ಅಂತೇಳಿ. ಸೊ ಕೊಡ್ತಾಯಿದ್ದೀನಿ, ಕೊಡ್ತೀನಿ ಇವಾಗ. ಅದಕ್ಕೂ ಮುಂಚೆ ಬಿಪಿ ಎಷ್ಟಿದೆ ಅಂತೇಳಿ ಫಸ್ಟು ತಿಳ್ಕೊಳ್ಳೋಣ, ಆಮೇಲೆ ಸಲಹೆ ಬಗ್ಗೆ ನೆಕ್ಸ್ಟ್ ಬರ್ತಾಯಿದೆ ರಿಪೋರ್ಟ್.
ವೇಟ್ ಆಗಿರ್ತೀರಲ್ಲ.
ಅದೇ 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 ಎಸ್, ಬರಿತಾ ಇದ್ದೀನಿ ಸಲಹೆಯನ್ನು.
ಹಳೆ ಚೀಟಿ ಬಿಟ್ಟು ಬಂದಿದ್ನಿ ಅಲ್ಲ, ಅಲ್ಲಿದ್ದು ಇರೋ ಹೇಳಿದ್ರೆ ಸಾಕು ನನಗೆ.
ಸೊ ಸಲಹೆ ಏನು ಅಂಥೇಳಿ
ಬುಧವಾರ ಬಂದಿದ್ದೆ, ಬುಧವಾರ.
ಅದು ಹೇಳಿದ್ರೇನು, ಅದನ್ನೇನು ನೋಡ್ಕೊಡ್ತಾರಾ?
ಚೀಟಿ ಇಲ್ಲ.
ನೀವೇ ತಿಳ್ಕೊಳ್ಳಿ.
ಹಾಂ, ಅವತ್ತು ಆ ಡಾಕ್ಟ್ರ್ ಇತ್ತಿಲ್ಲ, ಇವತ್ತು ಇವ್ರು ಅವ್ರ ಹೆಸರು ನೋಡ್ಸೋಕ್ಕೆ ಯಾರಿಗೆ.
ಬರ್ದಾಯಿತು, ತೋರಿಸ್ತಾ ಇದ್ದೀನಿ. ಅದನ್ನು ಲಾಸ್ಟಿಗೆ ಹಾಕ್ತೀನಿ ಫೋಟೋ.
ಊರು?
ಅದನ್ನು ನೋಡಿಬಿಟ್ಟು ಓದ್ಬಿಟ್ಟು ಕಾಮೆಂಟ್ ಮಾಡ್ತೀರೋ, ಶೇರ್ ಮಾಡ್ತೀರೋ, ಲೈಕ್ ಮಾಡ್ತೀರೋ, your choice.
ಊರು ಅಗ್ರಹಾರನಾ?
Thank you, thank you, thank you. ಜಾಸ್ತಿ ಏನು ಮಾತಾಡಲ್ಲ ಇದರಲ್ಲಿ. ನಿಮ್ಮ ನೋಡಿಬಿಟ್ಟು ಏನು ಅದು ಸಜೆಷನ್ ಕರೆಕ್ಟಾ ತಪ್ಪು ಅಥವಾ ಏನು, ಒಳ್ಳೆ ಸಜೆಷನ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್, ನೋಡಿ ನಿಮ್ಮ ಅಲ್ಲಿ ಇವಾಗ ಹೋಗಿ ಅಲ್ಲೊಂದು ಸಲಹೆ ಪೆಟ್ಟಿಗೆ ಅದು ಅಲ್ಲಿದೆ. ಅಲ್ಲಿ ಅಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಲ್ಲಿ. Thank you. ಓದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ. Thank you, thank you.